ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೆಸಿಪಿ ಬಂದು ನಾನು ಗೋಧಿ ನುಚ್ಚಿನ ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ತುಂಬ ಇನ್ ಇನ್ಸ್ಟ್ಯಾಂಟಾಗಿ ಹಾಗೆ ರುಚಿಯಾಗಿ ಮಾಡ್ಕೋಬೋದು, ತುಂಬ ಸಿಂಪಲ್ಲಾಗಿ. ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಕುಕ್ಕರ್ಗೆ ನಾವು ಹೆಸರುಬೇಳೆ ಹಾಗೂ ಬೇಳೆನ ಒಂದು ಲೋಟ ಆಗುವಷ್ಟು ಎರಡು ಸಮ ಪ್ರಮಾಣ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸರಿ ವಾಶ್ ಮಾಡಿ ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಒಂದು ಕಪ್ ಬೇಳೆಗೆ ಎರಡು ಕಪ್ ಆಗುವಷ್ಟು ಗೋಧಿ ನುಚ್ಚನ್ನ ತೊಗೊಂಡಿದ್ದೀನಿ. ಈ ಗೋಧಿ ನುಚ್ಚನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ಕೂಡ ಬೇಳೆ ಜೊತೆ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಒಂದು ಕಪ್ ಬೇಳೆ, ಒಂದು ಕಪ್ ಗೋಧಿ ನುಚ್ಚು, ಇದಕ್ಕೆ ಡಬಲ್ ಸೈಜ್ ಆಗುವಷ್ಟು ನೀರನ್ನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೇ ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟು ತರಕಾರಿನ ಸೇರಿಸ್ಕೊಬೋದು. ನಾನಿಲ್ಲಿ ಸ್ವಲ್ಪ ಕ್ಯಾರೆಟು, ಬೀನ್ಸನ್ನ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೇ ಒಂದೆರಡು ಟೊಮೆಟೊ, ಒಂದು ಈರುಳ್ಳಿನ ನಾನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುಕ್ಕಾಗಿ ನಮಗೆ ಬೇಯಲಿಕ್ಕೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಎಣ್ಣೆ ಕೂಡ ನಾನು ಹಾಕೋತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಎಣ್ಣೆನ ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೇ ನಾವು ತರಕಾರಿ ಎಲ್ಲ ಸಪ್ಪೆ ಆಗಬಾರ್ದು ಅಂತ ರುಚಿಗೆ ಎಷ್ಟು ಬೇಕೋ ಅಷ್ಟು ತರಕಾರಿಗೆ ಉಪ್ಪನ್ನು ಹಾಕಿ ಒಂದು ಮಿಕ್ಸನ್ನ ಮಿಕ್ಸ್ ಮಾಡಿ ಅದನ್ನು ಒಂದು ಎರಡು ವಿಷಲ್ ಆಗುವಷ್ಟು ಚೆನ್ನಾಗಿ ಬೇಯಿಸ್ಕೊಬೇಕು. ಈಗ ಎರಡು ವಿಷಲ್ ಹೊಡೆದಾದ್ಮೇಲೆ ಈಗ ಬೇಳೆ, ತರಕಾರಿ, ಗೋಧಿ ನುಚ್ಚು ಎಲ್ಲ ಹದವಾಗಿ ಕೂಡ ನಮಗೆ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಇದನ್ನು ಒಂದು ಸರಿ ಕೈ ಆಡ್ತಾ ಅದಕ್ಕೆ ನಮಗೆ ಗಟ್ಟಿಯಾಗಿರೋದ್ರಿಂದ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕು, ಎಷ್ಟು ತೆಳು ಬೇಕು ಅದನ್ನು ನಿಮ್ಮ ರುಚಿಗೆ ತಕ್ಕಂತೆ ನೀವು ಮಾಡ್ಕೋಬೋದು. ಅದನ್ನು ಮಾಡಿಕೊಂಡು ನಾವು ಒಂದು ನಿಂಬೆಹಣ್ಣು ಆಗುವಷ್ಟು ಗಾತ್ರದ ಹುಣಸೆಹಣ್ಣನ್ನ ನೆನೆಸಿಟ್ಕೊಂಡಿದ್ದೆ. ಆ ರಸನ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈ ರಸ ಸೇರಿಸೋ ಜೊತೆಯೇ ಇದ್ರ ಜೊತೆಗೇ ನಾನು ಒಂದು ತುಂಡಾಗುವಷ್ಟು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಈ ಬೆಲ್ಲ ಹಾಕೋದ್ರಿಂದ ನಮಗೆ ಬಿಸಿಬೇಳೆಬಾತು ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ಇದನ್ನೆಲ್ಲ ಸೇರಿಸಿದ ಮೇಲೆ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವಿಲ್ಲಿ ನಾವು ಅಂಗಡಿದೇ ನಾನು ಬಿಸಿಬೇಳೆಬಾತ್ ಪೌಡ್ರು ಯೂಸ್ ಮಾಡ್ತಾ ಇರೋದು, ಮನೆದೇನು ತಯಾರಿಸ್ಕೊಂಡಿಲ್ಲ. ಇದು ನಮಗೆ ಡೈರೆಕ್ಟಾಗಿ ಹಾಕಿದಾಗ ಬಿಸಿಬೇಳೆಬಾತ್ಗೆ ತುಂಬ ಗಂಟು ಗಂಟು ಅನಿಸುತ್ತೆ, ಹಾಕಿದಾಗ ನಮಗೆ ಬೇಗ ಮಿಕ್ಸ್ ಆಗೋಲ್ಲ. ಅದಕ್ಕೆ ಹಾಕೋಕ್ಕಿಂತ ಮುಂಚೆ ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು ಅದನ್ನು ಈ ಥರ ನಾವು ಸೇರಿಸ್ಕೊಳ್ಳೋದ್ರಿಂದ ಬೇಗನೆ ಕ್ವಿಕ್ಕಾಗಿ ಅದ್ರ ಜೊತೆ ಮಿಕ್ಸ್ ಆಗುತ್ತೆ. ಈ ಥರ ಮಿಕ್ಸ್ ಆದರೆ ನಮ್ಗೆ ಈಸಿಯಾಗಿ ಅದನ್ನು ಬಿಸಿಬೇಳೆಬಾತಲ್ಲಿ ಒಂದು ಚೂರು ಗಂಟಿಲ್ದಂಗೆ ನಾವು ರೆಡಿ ಮಾಡ್ಕೋಬೋದು. ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಆದಮೇಲೆ ಇದಕ್ಕೆ ನಾನು ಮೊದಲೇ ಉಪ್ಪನ್ನ ಎಷ್ಟು ಬೇಕೋ ಸೇರಿಸ್ಕೊಂಡಿದ್ದೀನಿ ತರಕಾರಿಗೆ ಮಾತ್ರ. ಈಗ ನಮಗೆ ಬಿಸಿಬೇಳೆಬಾತಿಗೆ ಟೋಟಲಾಗಿ ಎಷ್ಟು ಉಪ್ಪು ಬೇಕೋ ಅಷ್ಟು ಸೇರಿಸ್ಕೊಬೇಕು. ಮತ್ತು ಒಂದು ಕಡಾಯಿ ಒಂದು ಕಡಾಯಿ ಆಗಲಿ ಬಾಣಲೆ ಆಗಲಿ ಏನೇ ತೊಗೊಳ್ಳಿ, ಅದಕ್ಕೆ ಈಗ ಒಗ್ಗರಣೆ ಒಂದು ಸೈಡಿಗೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಕಡಲೆಕಾಯಿ ಬೀಜ ಹಾಗೂ ಅದನ್ನು ಗೋ ಅದ್ರ ಜೊತೆಗೇ ಸ್ವಲ್ಪ ಗೋಡಂಬಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಒಂಬಣ್ಣ ಬರೋ ಅಷ್ಟು ಚೆನ್ನಾಗಿ ಕರ್ಕೊಂಡು ಅದಕ್ಕೇ ನಾನು ಒಂದು ಎರಡು ಮೂರು ಆಗುವಷ್ಟು ಒಣಮೆಣ್ಸಿನ್ಕಾಯಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನು ಆಲ್ರೆಡಿ ಕೊಬ್ಬರಿ ತುರಿನೂ ಕೂಡ ಚೆನ್ನಾಗಿ ತುರಿದು ಇಟ್ಕೊಂಡಿದ್ದೀನಿ. ನಾವು ಈ ಬಿಸಿಬೇಳೆಬಾತಿಗೆ ಎಷ್ಟು ಚೆನ್ನಾಗಿ ಕೊಬ್ಬರಿ ಆಗಲಿ ಹಸಿ ತೆಂಗಿನಕಾಯಿ ಆಗಲಿ ಸೇರಿಸ್ಕೊತೀವಿ ಅಷ್ಟು ಟೇಸ್ಟಾಗಿ ಬರುತ್ತೆ. ಆದರೆ ತೆಂಗಿನಕಾಯಿ ಹಾಕಿದ್ರೆ ಅಷ್ಟು ರುಚಿ ಸಿಕ್ಕೋಲ್ಲ. ನಾವು ಕೊಬ್ಬರಿ ತುರಿ ಉಪಯೋಗಿಸೋದ್ರಿಂದಲೇ ನಮಗೆ ಬಿಸಿಬೇಳೆಬಾತು ರುಚಿ ಚೆನ್ನಾಗಿ ಆಗುತ್ತೆ. ಮಿಸ್ ಮಾಡದೆ ನೀವು ಕೂಡ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ಕಾಮೆಂಟ್ಸ್ ಮಾಡಿ.
ಇದಕ್ಕೇ ನಾನು ಅರ್ಧ ಹೋಳಾಗುವಷ್ಟು ಕೊಬ್ಬರಿ ತುರಿನ ಸೇರಿಸಿ ನಾನು ಫ್ರೈ ಮಾಡಿ ಅದನ್ನು ಬಿಸಿಬೇಳೆಬಾತ್ಗೆ ಸೇರಿಸ್ಕೊತಾ ಇದ್ದೀನಿ. ರುಚಿ ಅಂತೂ ತುಂಬಾ ಚೆನ್ನಾಗಿತ್ತು. ಈ ಒಗ್ಗರಣೆ ಎಲ್ಲ ಸೇರಿಸಿದ ಮೇಲೆ ಇದನ್ನು ಚೆನ್ನಾಗಿ ಒಂದು ಸ ಒಂದು ರೌಂಡು ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾದ ಬಿಸಿಬೇಳೆಬಾತು ನಮಗೆ ರೆಡಿ ಆಗುತ್ತೆ. ಇದು ನಮಗೆ ಡಯಟ್ ಮಾಡೋರಿಗೆ, ಡಯಾಬಿಟೀಸ್ ಇರೋರಿಗೆ, ನಮಗೆ ಒಂದೇ ಥರ ಅವರಿಗೆ ತಿಂದು ತಿಂದು ಬೇಜಾರಾಗಿರುತ್ತೆ. ರೈಸಲ್ಲಿ ಕೂಡ ಎಷ್ಟು ಅಂತ ಅವಾಯ್ಡ್ ಮಾಡಿ ಕೊಡೋಕ್ಕಾಗುತ್ತೆ. ಆದ್ದರಿಂದ ನಾವು ಗೋಧಿ ನುಚ್ಚನ್ನ ಬಳಸಿ ಈ ಥರ ಬಿಸಿಬೇಳೆ ಬಾತ್ ಮಾಡಿ ಅವ್ರಿಗೆ ಕೊಟ್ಟರೆ ಅವ್ರಿಗೂ ಕೂಡ ಹೆಲ್ತಿಯಾಗಿ ಸೂಪರ್ ಟೇಸ್ಟಾಗಿ ನಮಗೆ ಬಿಸಿಬೇಳೆ ಬಾತು ರೆಡಿ ಆಗುತ್ತೆ. ಅವ್ರಿಗೂ ಕೂಡ ಒಂದೇ ಥರ ತಿಂದು ತಿಂದು ಸಾಕಾಗಿರುತ್ತೆ. ಈ ಥರ ಎಲ್ಲ ಮಾಡಿಕೊಡಿ, ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಮನೆ ಮಂದಿ ಎಲ್ಲ ಕೂಡ ಆರೋಗ್ಯವಾಗಿರ್ಬೋದು. ಇನ್ಸ್ಟ್ಯಾಂಟಾಗಿ ರುಚಿಯಾಗಿ ಬಿಸಿಬೇಳೆ ಬಾತನ್ನ ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾರೆಲ್ಲ ಹೊಸಬರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಸಪೋರ್ಟ್ ಮಾಡಿ. ಮತ್ತೆ ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Thank you.